Hello everyone, welcome back to our YouTube channel. So ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನಲ್ಲಿ ಇವತ್ತಿಗೆ ನನಗೆ ಡೆಲಿವರಿಯಾಗಿ ಪಾಪು ಹುಟ್ಟಿ 18 ದಿನ ಆಗಿದೆ. ಸೊ ನಮ್ಮನೆ ಇವತ್ತು ಸೂತ್ಕ ಕಳ್ಕೊಳ್ಳೋ ಶಾಸ್ತ್ರ ಜೊತೆಗೆ ಪಾಪುಗೆ ಇವತ್ತು ಗುಂಡಿಕ್ಕೋ ಶಾಸ್ತ್ರ ಅಂತ ಮಾಡ್ತೀವಿ ನಮ್ಮ ಕಡೆ, ತೊಟ್ಲು ಶಾಸ್ತ್ರ ಅಂತ. ಅದನ್ನು ಮಾಡ್ತಾ ಇದ್ದೀವಿ ಇವತ್ತು. ಸೊ ಇಷ್ಟೊತ್ತಿಗಾಲೇ ಮಾಡಿರ್ಬೇಕಿತ್ತು 9 ದಿನಕ್ಕೋ ಅಥವಾ 12 ದಿನಕ್ಕೋ, ಬಟ್ ಅನ್ಫಾರ್ಚುನೇಟ್ಲಿ ಮಾಡೋಕ್ಕಾಗಲಿಲ್ಲ. ಊರಲ್ಲಿ ಗ್ರಾಮ ದೇವತೆ ಹಬ್ಬ ಮಾಡ್ತಿದ್ರು, ಜೊತೆಗೆ 12 ದಿನಕ್ಕೆ ಹುಣ್ಣಿಮೆ ಬಂತು. ಸೊ ಇವತ್ತು ಫೈನಲಿ ನನ್ನ ಮಗನಿಗೆ ಗುಂಡಿಕ್ಕೋ ಶಾಸ್ತ್ರ ಮಾಡ್ತಿದ್ವಿ, ಜೊತೆಗೆ ಆ ಸೂತ್ಕ ಕೂಡ ಕಳ್ಕೊತಿದ್ದೀವಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋ ಹಾಗೆ ಸೂತ್ಕ ಕಳ್ಕೊಳ್ಳೋಕೆ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿರ್ಬೇಕು. ಸೊ ಮನೆಯೆಲ್ಲ ಅಮ್ಮ ಒಬ್ಬರೇ ಅಲ್ವಾ, ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಫೈನಲಿ ಇವತ್ತು ಮನೆ ಕ್ಲೀನಿಂಗ್ ಎಲ್ಲ ಆಗಿದೆ. ಸೊ ಸೂತ್ಕ ಕಳ್ಕೊತಿದ್ದೀವಿ. ಜೊತೆಗೆ ಇವತ್ತು ಸಂಜೆ ಆ ಪಾಪಗೆ ಗುಣಿಗಿಕ್ಕೋ ಶಾಸ್ತ್ರ ಅಂತ ನಮ್ಮ ಕಡೆ ಮಾಡ್ತೀವಿ. ಸೊ ಹೇಗಿರುತ್ತೆ ಅಂತ ನಾನು ಅದನ್ನು ಕೂಡ ಶೇರ್ ಮಾಡ್ಕೋತೀನಿ.
ಸೊ ಸೂತ್ಕ ಕಳ್ಕೊಳ್ಳೋದಕ್ಕೆ ಮುಂಚೆ ಮನೆಯನ್ನೆಲ್ಲ ಡೀಪ್ ಕ್ಲೀನ್ ಮಾಡ್ಕೋಬೇಕಲ್ವಾ. ಸೊ ಮನೆಯೆಲ್ಲ ನೀಟ್ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಎಲ್ಲ ತೊಳೆದು, ಇದು ಸ್ವಲ್ಪ ನಮ್ಮಮ್ಮಂಗೆ ರಿಸ್ಕೇ ಆಯಿತು. Because ಈ ಕಡೆ ನಮ್ಮನ್ನು ನೋಡಬೇಕಿತ್ತು, ಮನೆಯಲ್ಲಿ ಮಗು ಇದೆ, ಮಗು ಕೆಲಸ ಇರುತ್ತೆ, ಜೊತೆಗೆ ನನಗೂ ಸಿಸರಿಯನ್ ಆಗಿದೆ, ನನ್ನೂ ಏಳಿಸಿ ಕೂರಿಸಿ ಊಟ ತಿನ್ನಿಸಿ. ಆ್ಯಂಡ್ ಮನೆಯಲ್ಲಿ ಬಾಣಂತಿ ಇದ್ದಾರೆ ಅಂತ ಅಂದರೆ ತುಂಬ ನೀಟಾಗಿರಬೇಕು. ಸೊ ನಮ್ಮಮ್ಮ ಅದನ್ನು ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ. ಏನು ಕೈ ಧೂಳು ಕಾಲು ಧೂಳು ಈ ಥರ ಎಲ್ಲ ಆಗದೆ ಇರೋ ಥರ ನೋಡ್ಕೋಬೇಕು. ಸೊ ಸ್ವಲ್ಪ ಕಷ್ಟನೇ ಆಯಿತು ಪ್ರಾರಂಭದಲ್ಲಿ. ಆಮೇಲೆ ಬಟ್ಟೆ ತೊಳೆಯೋದಿರುತ್ತೆ, ಪಾಪುದು ಎನಿ ಟೈಮ್ ಬಟ್ಟೆಗಳಿದ್ದೇ ಇರುತ್ತೆ. ಅದ್ರ ಜೊತೇಲಿ ಬೇರೆ ನಾನು ಬೇರೆ ಹಾಸ್ಪಿಟಲಿಗೆ ತುಂಬಾ ಪ್ಯಾಕ್ ಮಾಡಿಬಿಟ್ಟಿದ್ದೆ. ಸೊ ಯಾವುದೂ ಯೂಸ್ ಆಗಲಿಲ್ಲ. ಹೋಗ್ತಾನೂ ವಾಶ್ ಮಾಡ್ಕೊಂಡು ತೊಗೊಂಡೋಗಿದ್ವಿ. ಬಟ್ ಬೇಡ ಅಮ್ಮ ವಾಶ್ ಮಾಡಿರೋದೇ ಅಲ್ವಾ ಅಂದರೂ ನಮ್ಮಮ್ಮ ಕೇಳಲಿಲ್ಲ. ಸೊ ಹಾಸ್ಪಿಟಲಿಂದ ಬಂದಮೇಲೆ ಪ್ರತಿಯೊಂದು ತೊಳಿಲೇಬೇಕು ಅಂತ ಹೇಳಿ ಅದು ಕೂಡ ಎಲ್ಲ ತೊಳೆಯೋ ಥರ ಆಯಿತು. ಸೊ ಹಾಗಾಗಿ ಮನೆ ಕ್ಲೀನಿಗೆ ಅಂತ ಹೇಳಿ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ಒಬ್ಬರು ಆಂಟಿನ ಕೆಲಸಕ್ಕೆ ಅಂತ ಹೇಳಿ ಕರೆಸ್ಕೊಂಡಿದ್ದೀವಿ. ಸೊ ಎಸ್, ಎಲ್ಲನೂ ಒಂದೇ ಸಲ ಕ್ಲೀನ್ ಮಾಡ್ತಾಯಿಲ್ಲ, because ಮಗು ಇರೋದ್ರಿಂದ, ಜೊತೆಗೆ ನನಗೂ ಅಷ್ಟೇ ಬೇಗ ಡಿಸ್ಇನ್ಫೆಕ್ಷನ್ ಆಗುತ್ತೆ. ಮುಂಚೆನೂ ಅಷ್ಟೇ ನಾನು ಕಾಲೇಜಿಗೆ ಹೋಗಿದ್ದಾಗಲೇ ನಮ್ಮಮ್ಮ ಧೂಳು ತೆಗಿಯೋ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟಿರ್ತಿದ್ರು. ಸೊ ಹಾಗಾಗಿ ಒಂದು ಪೋರ್ಷನ್ನ ಕ್ಲೀನ್ ಮಾಡಿ, ಮೊದಲು ಅಟ್ಟದ ಮೇಲೆ ಕ್ಲೀನ್ ಮಾಡಿ, ಒಂದು ಪೋರ್ಷನ್ ಕ್ಲೀನ್ ಮಾಡಿ ಅದೆಲ್ಲ ತೊಳೆದು ನೀಟಾಗೆಲ್ಲ ಒರೆಸಿ ನನ್ನ ಪಾಪುನು ಅಲ್ಲಿಗೆ ಶಿಫ್ಟ್ ಮಾಡಿ ಇವಾಗ ಉಳಿದಿರೋ ಜಾಗದಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಏನಂದರೆ ನಮ್ಮ ಕಡೆ ಹೀಗೆ ಎಲ್ಲೂ ಓಡಾಡೋಂಗಿಲ್ಲ, ಮಲಗೋ ಜಾಗ ಬಿಟ್ಟು ವಾಶ್ರೂಮ್ ಬಿಟ್ಟು ಅನ್ನೆಸೆಸರಿ ಎದ್ದೇಳೋಗೂ ಇಲ್ಲ, ಕೂರೋಗೂ ಇಲ್ಲ.
ಬಟ್ ನಮ್ಮಮ್ಮಂಗೆ ಗೊತ್ತಿಲ್ಲದೆ ಇದೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಎಸ್, ನಿಮ್ಮ ಕಡೆನೂ ಹಾಗೇನ ಹೇಳಿ. ಕಿಚನ್ನಿಗಂತೂ ಹೋಗೋಗೇ ಇಲ್ಲ. ಸೂತ್ಕ ಕಳ್ಕೊಂಡ್ಮೇಲೂ ಅಷ್ಟೇ ಎಲ್ಲೂ ಓಡಾಡೋಂಗಿಲ್ಲ. ನಾವಾಯಿತು, ರೂಮ್ ಆಯಿತು, ಆ್ಯಂಡ್ ವಾಶ್ರೂಮ್ ಹೋಗಬೇಕಾದ್ರೆ ಅಷ್ಟೇ, ಇನ್ನೆಲ್ಲೂ ಓಡಾಡೋಂಗಿಲ್ಲ.
ಇನ್ನು ಅದಾದ ನೆಕ್ಸ್ಟ್ ಡೇ ಹರ್ಷ ಬೆಳಗ್ಗೆನೇ ಬಂದಿದ್ದಾರೆ. ಯಾಕೆಂದರೆ ರಾತ್ರಿ ಸ್ವಲ್ಪ ಪಾಪುಗೆ ಜ್ವರ ಇತ್ತು. ಸೊ ಹಾಗೆ ಹೇಳಿದ್ದೆ ಪಾಪುಗೆ ಸ್ವಲ್ಪ ಜ್ವರ ಇದೆ ಅಂತ ಹೇಳಿ. ಸೊ ಬೆಳಗ್ಗೆ ನೋಡಿದ್ರೆ ನಾನು ಇನ್ನೂ ಎದ್ದೇ ಇಲ್ಲ, ಅಷ್ಟು ಬೇಗ ಬಂದಿದ್ದರು ಅವ್ರ ಮಗನ ನೋಡೋದಕ್ಕೆ. ಬಂದ ತಕ್ಷಣ ಅವ್ರ ಮಗನ ಪಕ್ಕ ಮಲ್ಕೊಂಡು ಅಪ್ಪ ಮಗ ಏನೋ ಕಾನ್ವರ್ಸೇಷನ್ ನಡೆಸ್ತಿದ್ದಾರೆ. ಸೊ ಹಾಗಾಗಿ ಅದೊಂದು ವೀಡಿಯೋ ಕ್ಲಿಪ್ ತೊಗೊಂಡೆ. ಇನ್ನು ನಮ್ಮ ಕಡೆ ಗುಣ್ಗಿಕೋ ಶಾಸ್ತ್ರ ಮಾಡೋವರೆಗೂ ಮಗುನ ತೊಟ್ಲಿಗೆ ಹಾಕೋ ಹಾಗಿಲ್ಲ. ಸೊ ಹಾಗಾಗಿ ನನ್ನ ಮಗನಿಗೆ 9 ದಿನಕ್ಕೆ ಮಾಡಬೇಕಾಗಿ ಶಾಸ್ತ್ರ ಹೋಗಿ 18 ದಿನಕ್ಕೆ ಮಾಡಬೇಕಾಯ್ತು. ಸೊ ಹಾಗಾಗಿ ಸ್ವಲ್ಪ ರಿಸ್ಕೇ ಆಯಿತು. ಇನ್ನು ಇವತ್ತು ನನ್ನ ಮಗನಿಗೆ ತೊಟ್ಲು ಶಾಸ್ತ್ರ ಮಾಡಿ ಗುಣ್ಗಿಕೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಸೊ ಗುಣ್ಗಿಕೋ ಶಾಸ್ತ್ರ ಅಂದರೆ ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ. ಈಗ ನೋಡಿ ನಮ್ಮ ಕಡೆ ಮಾಡ್ತಾರೆ, ಇನ್ನು ಹರ್ಷ ಅವ್ರ ಕಡೆ ಈಗೆಲ್ಲ ಮಾಡಲ್ಲ. ಸೊ ಏನು ಅಂತ ಹೇಳ್ತೀನಿ. ಸೊ ಇವತ್ತಿನ ದಿನ ಬೆಳಗ್ಗೆನೇ ಎದ್ದು ಅಮ್ಮ ಮೊದಲು ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಪಾಪುಗೆ ಫಸ್ಟು ಸ್ನಾನ ಮಾಡಿಸಿ ನನ್ನ ಪಾಪನ್ನು ಸ್ವಲ್ಪ <laughs> ರೆಡಿ ಮಾಡಿ ಒಂದು ಕಡೆ ಬಿಟ್ಬಿಟ್ರೆ ಸೊ ಅವ್ರಿಗೆ ಬೇರೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಫಸ್ಟು ಬೆಳಗ್ಗೆನೇ ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದೀವಿ.
ಪಾಪುಗೆ ಫಸ್ಟ್ ಸ್ನಾನ ಮಾಡಿಸಿ ಅವನನ್ನು ಮಲಗಿಸಾದ್ಮೇಲೆ ಫಸ್ಟ್ ನನಗೆ ಸ್ನಾನಕ್ಕಿಂತ ಮೊದಲು ತಿಂಡಿ ಕೊಟ್ಟಿದ್ದಾರೆ. Because ನನಗೆ ತಲೆ ಸುತ್ತಾಗ್ಬಿಡುತ್ತೆ, ಇನ್ನೂ ಸುಸ್ತಾಗುತ್ತೆ ಅಂತ ಹೇಳಿ ತಿಂಡಿ ತಿಂದು ಬಿಸಿ ಬಿಸಿದು ಬೇಗ ಬೇಗ ತಿಂದು ಮಲ್ಕೊಂಬಿಡ್ಬೇಕು. ಮಲಗಿ ಸ್ವಲ್ಪ ಬೆವರು ಬರಬೇಕು. ಸೊ ತಿಂಡಿ ಎಲ್ಲ ಆದಮೇಲೆ ಫಸ್ಟು ಇವಾಗ ನನಗೂ ಸ್ನಾನ ಮಾಡಿಸಿ ಕರ್ಕೊಬಂದರು. ಇವತ್ತೇನು ಅಷ್ಟೊಂದು ಇದಾಗೇನು ಮಾಡ್ಸೋಕ್ಕೆ ಹೋಗಲಿಲ್ಲ, because ಅಮ್ಮ ಬ್ಯುಸಿ ಇದ್ದರು, ಜೊತೆಗೆ ನನಗೂ ಸ್ವಲ್ಪ ಸುಸ್ತಿತ್ತು. ಸೊ ನನ್ನ ಬಾಣಂತಿ ರೊಟೀನ್ ಜೊತೆ ಅದನ್ನು ಶೇರ್ ಮಾಡ್ತೀನಿ, ಅಮ್ಮ ಹೇಗೆ ಸ್ನಾನ ಮಾಡಿಸಿ ನನಗೆ ಆರೈಕೆ ಮಾಡ್ತಾರೆ ಅಂತ ಹೇಳಿ. ಸೊ ಫಸ್ಟ್ ಇವಾಗ ನನಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತಿದ್ದಾರೆ. ಹೇಳಬೇಕಂದ್ರೆ ಇನ್ನೂ ನಮ್ಮಮ್ಮ ಚಾರ್ಜ್ ತೊಗೊಂಡಿಲ್ಲ. ಸೊ ಇನ್ನೂ ಚಾರ್ಜ್ ತೊಗೊಳ್ಳೋದು ಬಾಕಿ ಇದೆ. ಸೊ ಎಸ್, ಇವಾಗ ಬಿಸಿನೀರು ಮೈ ಹಾರೋದಕ್ಕಿಂತ ಮುಂಚೆ ಬೆಡ್ಶೀಟೆಲ್ಲ ಹಾಕಿ ಕೌಚ್ಕೊಂಡು ಮಲ್ಕೊಬೇಕು. ಸೊ ಮೊದಲೇ ಸೆಕೆ ಇದೆ, ಬೇಸಿಗೆಗಾಲ. ಅಯ್ಯಪ್ಪ, ನನಗೆ ಈ ಬಾಣಂತನ ಈ ಸೆಕೆಗಾಲದಲ್ಲಿ ಯಾಕಾದರೂ ಬಂದಿದೆಯಪ್ಪ ಅನ್ನೋ ಥರ ಫೀಲ್ ಆಗ್ತಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಹೇಗೆ ಆರೈಕೆ ಮಾಡ್ಕೋತೀವಿ ಅದು ಮಗು ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಯಾವಾಗಲೂ ನನಗೆ ಹೇಳ್ತಿರ್ತಾರೆ. ಸೊ ನನ್ನ ಮಗನಿಗೋಸ್ಕರ ಅದು ಎಷ್ಟೇ ಕಷ್ಟ ಆದರೂ ಸರಿ ಅಂತ ಹೇಳಿ ನಾನು ಮಾಡ್ಕೊತಾ ಇದ್ದೀನಿ. ಇನ್ನು ಮನೆಯೆಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿತ್ತು. ಸೊ ಎಸ್, ಮನೆ ಕೆಲಸ ಮಾಡ್ತಿದ್ದಾರಲ್ವ, ಸೊ ಈಗ ಮಲಗಿದ್ದು ಎದ್ದಿದ್ದಾಯಿತು. ಒಂದು ಲೋಟ ಬಿಸಿ ಹಾಲು ಕುಡಿದ್ಬಿಟ್ಟು ಇವತ್ತು ಸೂತ್ಕ ಕಳ್ಕೊಳ್ಳೋ ಶಾಸ್ತ್ರ ಇದೆ ಅಂತ ಹೇಳಿದ್ನಲ್ಲ, ಸೊ ಸ್ವಲ್ಪ ಮುತ್ತೈದೆಯರು ಅಂತ ಅಂದಮೇಲೆ ಸ್ವಲ್ಪ ನೀಟಾಗಿ ರೆಡಿಯಾಗಿ ದೇವರಿಗೆ ಪೂಜೆ ಮಾಡಿ ಆ ಗಂಗೆ ಪೂಜೆ ಮಾಡ್ತಿದ್ದೀವಿ. ನಾವು ದೊಡ್ಡವರಾದಾಗ ನಮ್ಮ ಮನೆ ಹತ್ರ ಬಾವಿಕಟ್ಟೆ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗಿ ಸೂತ್ಕ ಕಳ್ಕೊಂಬರ್ತಿದ್ರು. ಬಟ್ ಇವಾಗ ಸ್ವಲ್ಪ ಬಿಸಿಲಿತ್ತು, ಮೊಟ್ಟ ಮೊದಲು ಅದೇನೋ ಮೊಟ್ಟ ಮಧ್ಯಾಹ್ನ ಬಿಸಿಲು ಅಂತಾರಲ್ಲ, ಸೊ ಹಾಗಾಗಿ ಅಮ್ಮ ಮನೆಯಲ್ಲೇ ಸೂತ್ಕ ಕಳೆಯೋ ಶಾಸ್ತ್ರ ಮಾಡ್ತಿದ್ದಾರೆ. ಈ ಥರ ಹಿಂದೆಯಿಂದ ತಿರುಗಿ ವೀಳ್ಯದೆಲೆ ಅಡಿಕೆನ ಗಂಗೆ
ಗಂಗೆನ ದೇವ್ರ ಮನೆಯಲ್ಲಿ ಏನು ಪೂಜೆ ಮಾಡಿದ್ವಿ, ಸೊ ಅದರೊಳಗಡೆ ಬಿಟ್ಟೆ. ಸೊ ಇವಾಗ ನಮಗೆ ಸೂತಕ ಕಳೀತು ಅಂತ ಹೇಳಿ. ಸೊ ಏನೋ ದೊಡ್ಡವ್ರು ಮಾಡ್ಕೊಬಂದಿರೋ ರೀತಿ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಹರ್ಷ ಬಂದು ಅವ್ರ ಮಗನಿಗೆ ಟೆಂಪ್ರೇಚರ್ ಚೆಕ್ ಮಾಡ್ತಿದ್ದಾರೆ. ಏನಂದರೆ ಪಾಪುಗೆ 3 ಡೇಸ್ ಒನ್ಸ್ ಜ್ವರ ಬರ್ತಾನೆ ಇತ್ತು. ಸೊ ಹಾಗಾಗಿ ಆ ಮಗುಗೆ ನಾವು ಡಾಕ್ಟ್ರು ಹೇಳಿದರು, ಸೊ ಟೆಂಪ್ರೇಚರ್ ಚೆಕ್ ಮಾಡಿ ಆಮೇಲೆ ಡ್ರಾಪ್ಸ್ ಹಾಕಿ, ಅನ್ನೆಸೆಸರಿ ಹಾಕಬೇಡಿ ಅಂತ ಹೇಳಿ. ಸೊ ಹಾಗಾಗಿ ಹರ್ಷನ್ಗೆ 3 ಹೊತ್ತು ಮಗನಿಗೆ ಟೆಂಪ್ರೇಚರ್ ಚೆಕ್ ಮಾಡೋದು, ಡ್ರಾಪ್ಸ್ ಹಾಕೋದೇ ಕೆಲಸ. ಇನ್ನು ಎಸ್, ಸಂಜೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬೆಳಗ್ಗೆ ಸೂತ್ಕ ಕಳ್ಕೊಂಡಿದ್ದಾಯಿತು. ಸೊ ಇವಾಗ ಏನು ಗುಣಿಗಿಕ್ಕೋ ಶಾಸ್ತ್ರ, ತೊಟ್ಲು ಶಾಸ್ತ್ರ ಅಂದರೆ ಸೊ ಸಂಜೆ ಮೇಲೆ ಮಾಡುವಂಥದ್ದು. ಸೊ ಇವತ್ತಿನ ಶಾಸ್ತ್ರದ ಮೇಯ್ನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಏನು ಗೊತ್ತಾ? ಜಿರಳೆ. ಸೊ ಜಿರಳೆ ಬೇಕಂತೆ, ಹಾಗಾಗಿ ಕಷ್ಟಪಟ್ಟು 2 ಜಿರಳೆಗಳನ್ನ ಹಿಡ್ದಿದ್ದಾರೆ. ಸೊ ಬೇಕು ಅನ್ನೋ ಟೈಮಲ್ಲೇ ಸಿಗಲ್ಲ. ಸೊ ಅದರಲ್ಲಿ ಒಂದು ಸತ್ತೋಗ್ಬಿಟ್ಟಿತ್ತು, ಒಂದು ಮಾತ್ರ ಇತ್ತು. ಸೊ ಅದನ್ನು ಸೇಫಾಗಿ 2 ದಿನದ ಮುಂಚೆನೇ ಬಾಕ್ಸ್ ಹಾಕಿ ಇಟ್ಕೊಂಡಿದ್ದಾರೆ. ಎಸ್, ಇವತ್ತಿನ ಗುಣಗಿಕ್ಕೋ ಶಾಸ್ತ್ರ ಅಂತ ಯಾಕೆ ಕರೀತಾರೆ ಅಂತ ಗೊತ್ತಿಲ್ಲ, ಬಟ್ ಏನು ಮಾಡ್ತಾರೆ ಅಂತ ಹೇಳ್ತೀನಿ. ಇವತ್ತಿನ ದಿನ ನನ್ನ ಮಗನಿಗೆ ಹೆಸರಿಡ್ತಾರೆ. ಸೊ ಏನು ಹೆಸರು ಅಂತ ಅಂದರೆ, ನಾವು ಏನು ಲೈಫ್ ಲಾಂಗ್ ಕರಿಬೇಕು ಅಂದ್ಕೊಂಡಿದ್ದೀವಿ ಆ ಹೆಸರಲ್ಲ, ಮೊದಲಿಗೆ ಮನೆ ದೇವರ ಹೆಸರು. ಅಂದರೆ ನಮ್ಮ ಗಂಡನ ಮನೆ ದೇವ್ರ ಹೆಸರು. ಹೆಣ್ಮಗು ಆಗಿದ್ರೆ ಹೆಣ್ಣು ದೇವ್ರ ಹೆಸರು, ಗಂಡು ಮಗು ಆಗಿರೋದ್ರಿಂದ ಗಂಡು ದೇವರನ್ನ ಹೆಸರನ್ನ ಇಟ್ಟು ಇವತ್ತು ಗುಂಗಿಕ್ಕೋ ಶಾಸ್ತ್ರ ಮಾಡಿ ಮಗುನ ಮರಕ್ಕೆ ಹಾಕಿ ತೊಟ್ಲು ಶಾಸ್ತ್ರ ಮಾಡಿ ಸೋದ್ರ ಮಾವ ಹುಡ್ದಾರ ಕಟ್ಟಿ ಅವರು ಏನೋ ಕೆಲವೊಂದು ಶಾಸ್ತ್ರಗಳಿರುತ್ತೆ, ಸೊ ಅದನ್ನೆಲ್ಲ ಮಾಡ್ತಾರೆ. ಆ್ಯಂಡ್ ಇವತ್ತು ಈ ನಮ್ಮ ಕಡೆ ಎಲ್ಲ ಗುಂಗಿಕ್ಕೋ ಶಾಸ್ತ್ರದಲ್ಲಿ ಉಗ್ಗಿಯನ್ನು ಮಾಡಿ ಪಾಯಸ ಮಾಡ್ತಾರೆ. ಸೊ ಅದು ಪೂಜೆಗೂ ಬೇಕು. ಸೊ ಹಾಗಾಗಿ ನಮ್ಮಮ್ಮ ಇಲ್ಲಿ ಹುಗ್ಗಿಯನ್ನು ಮಾಡ್ತಿದ್ದಾರೆ. ಇದು ಪಲಾವ್ ಅಲ್ಲ, ಉಗ್ಗಿಯನ್ನು ಅಂದರೆ ಸ್ವಲ್ಪ ಜನ ಏನೋ ಅಂತಾರೆ, ಸೊ ನಂಗೆ ಗೊತ್ತಿಲ್ಲ. ಆ್ಯಂಡ್ ಪೂಜೆಗೆ ಕೊಬ್ಬರಿ ಸಕ್ಕರೆ ಕೂಡ ಮಾಡಿ ಇಟ್ಟಿದ್ದಾರೆ. ಇನ್ನು ಅನುಷಕ ಪೂಜೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಸೊ ಅವರಿಗೂ ಅಷ್ಟು ಗೊತ್ತಾಗಲ್ಲ ಅಲ್ಲ, ಸೊ ಅವರಮ್ಮನ ಹತ್ರ ಹೇಳಿಸ್ಕೊಂಡು ಒಂದೊಂದೇ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಮರದ ಮೇಲೆ ಉಗ್ಗಿಯನ್ನು ಎಲ್ಲ ಇಟ್ಟಿದ್ದಾರೆ ಎಕ್ಕದ ಎಲೆ ಮೇಲೆ. ಸೊ ಹಿಂದೆಯಿಂದ ನಮ್ಮ ಕಡೆ ಏನು ನಡೆಸ್ಕೊ ಬಂದಿದ್ದಾರೆ, ಸೊ ಅದನ್ನು ಮಾಡ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ನಮ್ಗೆ ಎಲ್ಲ ಕೆಲಸಗಳಲ್ಲೂ ಅನುಷಕ ಇರ್ಬೋದು, ಇವರು ಆಂಟಿ ಕಲ್ಪನಾ ಆಂಟಿ ಇರ್ಬೋದು, ನಮ್ಮನೆ ಏನೇ ಫಂಕ್ಷನ್ ಆಗಲಿ ಫಸ್ಟು ನಮ್ಮನೆ ಫ್ಯಾಮಿಲಿ ಮೆಂಬರ್ ಥರ ಇದ್ದು ನಮಗೆ ಸಪೋರ್ಟ್ ಮಾಡ್ತಾರೆ. ನನಗೆ ಇದೆಲ್ಲ ಸ್ವಲ್ಪ ಸ್ವಲ್ಪ ನೆನಪಿದೆ. ನಮ್ಮ ಕೊನೆಯ ಅತ್ತೆ ಮಗನಿಗೆ ಮಾಡಿದ್ದು, ಅದು ಬಿಟ್ಟರೆ ಇವಾಗ ನನ್ನ ಮಗನಿಗೆ ಮಾಡ್ತಾ ಇರೋದು. ಸೊ ನಾವು ಅವಾಗೆಲ್ಲ ಚಿಕ್ಕವರಲ್ವಾ, ಸೊ ಸ್ವಲ್ಪ ಮಟ್ಟಿಗೆ ನೆನಪಿದೆ. ಆ್ಯಂಡ್ ಇವಾಗ ನಾನು ಕೂಡ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಪೂಜೆಗೆ ಕೂರಬೇಕಲ್ವ, ಸೊ ಹಾಗಾಗಿ ಸೀರೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ.
ಇನ್ನು ಗುಣಗಿಕೋ ಶಾಸ್ತ್ರ ಅಂತ ಅಂದಮೇಲೆ ಸೊ ಅದು ಸ್ವಲ್ಪ ಸಿಂಪಲ್ಲಾಗಿ ಮನೆ ಮಟ್ಟಕ್ಕೆ ಮಾಡ್ಕೊಳ್ಳೋ ಅಂಥದ್ದು. ಹಾಗಾಗಿ ಏನು ಅಕ್ಕಪಕ್ಕದವ್ರು ಇರ್ತಾರೆ ಅವ್ರನ್ನ ಮಾತ್ರ ಕರೆದು ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಮೇಯ್ನ್ ಇವತ್ತು ಏನಂತ ಅಂದರೆ ನನ್ನ ಮಗನ್ನ ಅವರ ಸೋದರ ಮಾವ ಅಂದರೆ ನನ್ನ ತಮ್ಮ, ಅವನಿಗೆ ಹುಡ್ದಾರ ಹಾಕಿ ಅವನ ಕಿವಿನಲ್ಲಿ ಮೊದಲು ಅವನೇ ಹೆಸರಿಡಬೇಕು, ಹೆಸರನ್ನ ಇಟ್ಟು ಅವನ್ನ ತೊಟ್ಲಿಗೆ ಹಾಕೋದು. ಸೊ ಮೇಯ್ನ್ ಶಾಸ್ತ್ರ ಬಂದು ಇವತ್ತು ಅದು. ಹಾಗಾಗಿ ಸಿಂಪಲ್ಲಾಗಿ ಮಾಡ್ತಾ ಇರೋವಂಥದ್ದು. ಆ್ಯಂಡ್ ಇವಾಗ ನನಗೆ ಹೇಗೆ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಿದ್ದಾರೆ. ಸೊ ಎಸ್, ಮೊದಲಿಗೆ ನಾನು ಪೂಜೆ ಮಾಡಿ ಅದ್ರ ಮುಂದೆ ಕೂರಬೇಕು ಅಂತ ಹೇಳಿದ್ರು.
ಸೊ ನನಗೆ ಅಂತೂ ಇನ್ನೂ ಬಗ್ಗಕ್ಕೂ ಕೂಡ ಆಗ್ತಿರ್ಲಿಲ್ಲ. ಸೊ ನನಗೆ ಬಂದು ಈ ಸಿಸೇರಿಯನ್ ಮಾಡಿರೋ ಗಾಯ ಬಂದು ವಾಸಿಯಾಗೋದು ತುಂಬಾ ಲೇಟ್ ಆಯಿತು. ಸೊ ಕೆಳಗಡೆ ಕೂರಬೇಕು ಅಂದರೂ ಹಾಗೂ ತುಂಬ ಕಷ್ಟಪಟ್ಟು ಕೂರ್ತಾ ಇದ್ದೀನಿ. ಹಾಗೂ ನಮ್ಮ ಅಂಕಲ್ ಪಾಪ ಹೇಳಿದ್ರು, ಚೇರ್ ಮೇಲೆ ಕೂತ್ಕೊಬಿಡು, ಕೆಳಗಡೆ ಬೇಡ ಅಂತೇಳಿ. ಸೊ ಇರಲಿ ಅಂತ ಹೇಳಿ ನಾನೇ ಕಷ್ಟಪಟ್ಟು ಕೆಳಗಡೆ ಕೂತ್ಕೊಂಡೆ. ಸೊ ಮೊದಲಿಗೆ ನನ್ನ ಮಗನ್ನ ತಂದು ನನ್ನ ಮಡ್ಲಿಗೆ ಕೊಟ್ಟು, ಮುತ್ತೈದೆಯರು ಒಂದು 5 ಜನ ಅಥವಾ ಒಂದು 9 ಜನ ಬಂದು ಶಾಸ್ತ್ರ ಮಾಡ್ತಾರೆ ಮೊದಲಿಗೆ. ಅದಾದಮೇಲೆ ಬಂದು ಸೋದ್ರ ಮಾವ ಅವರ ಶಾಸ್ತ್ರ ಮಾಡುವಂಥದ್ದು.
ಕೆಳಗಡೆ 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 ಇಟ್ಕೋಬೇಕು, ಅಲ್ಲಿ ಅಲ್ಲಿ ಮಧ್ಯದಲ್ಲಿ ಇಟ್ಕೋಬೇಕು. ಹಾ.
ಎಸ್, ನನ್ನ ಮಗನ ಮೊದಲನೇ ಹೆಸರು ನನ್ನ ಮನೆ ದೇವರು, ಅಂದರೆ ನನ್ನ ಗಂಡನ ಮನೆ ದೇವರು ಬ್ರಹ್ಮಲಿಂಗೇಶ್ವರ. ಸೊ ಅದನ್ನೇ ಇಡಬೇಕು. ಮೊದಲಿಗೆ ಶಾಸ್ತ್ರ ಎಲ್ಲ ಮಾಡಿ ಮುತ್ತೈದೆಯರು ಆ ಬಜೆನ ಹಸುವಿನ ಬೆಣ್ಣೆ ಜೊತೆ ತೇಯ್ದಿರ್ತಾರೆ. ಅದನ್ನು ಮಗುವಿನ ಬಾಯಿಗೆ ಹಾಕಿ 3 ಸಲ ನನ್ನ ಮಗನ ಕಿವಿನಲ್ಲಿ ಹೆಸರನ್ನು ಹೇಳ್ತಾರೆ, ಏನು ಬ್ರಹ್ಮಲಿಂಗೇಶ್ವರ ಅಂತ ಹೇಳಿ. ಸೊ ಎಸ್, ಮೊದಲನೇ ಸಲ ಮನೆ ದೇವರ ಹೆಸರನ್ನು ಇಡೋದು ಮಗುಗೆ ಶ್ರೇಯಸ್ಸು. ಆ್ಯಂಡ್ ನಮ್ಮ ಕಡೆ ಎಲ್ಲ ಹೀಗೆ ಮಾಡೋದು. ಇವಾಗ ಒಬ್ಬೊಬ್ಬರೇ ಬಂದು ಶಾಸ್ತ್ರ ಮಾಡ್ತಾಯಿದ್ದಾರೆ.
ಸೊ ಮುತ್ತೈದೆಯರೆಲ್ಲ ಮುಗಿದ್ಮೇಲೆ ಮೇಯ್ನ್ ಇವಾಗ ನನ್ನ ತಮ್ಮ ಅಂದರೆ ಸೋದ್ರ ಮಾವ ಬಂದು ಮೊದಲು ಸಿಹಿ ತಿಂದು ಮಗುವಿನ ಬಾಯಿಗೆ ಬಜೆ ಮತ್ತು ಬೆಣ್ಣೆನ ಹಾಕಿ ಅವನ ಕಿವಿನಲ್ಲಿ, ಇನ್ಯಾರಿಗೂ ಕೇಳಿಸ್ಬಾರ್ದು, ಬೇರೆಯವ್ರು ಹೇಳಿದ್ದು ಜೋರಾಗೆ ಹೇಳಿದ್ರು. ಸೊ ಇವನು ಹೇಳೋದು ಮಾತ್ರ ಅವನಿಗೆ ಮಾತ್ರ ಕೇಳಿಸ್ಬೇಕು ಅಂತ ಹೇಳಿದ್ರು. ಸೊ ಇವಾಗ ಅವನ ಕಿವಿನಲ್ಲಿ ಹೆಸರನ್ನು ಕೂಗ್ತಾ ಇದ್ದಾನೆ. ಎಸ್, ಫೈನಲಿ ನನ್ನ ಮಗನಿಗೆ ಮೊದಲನೇ ನಾಮಕರಣ ಮಾಡಿದ್ದಾಯಿತು. ಇವಾಗ ಬಂದು ಅವನಿಗೆ ಹುಡ್ದಾರನ ಕಟ್ತಾರೆ. ಯಾವ ಥರ ಕಟ್ತಾರೆ ಅಂತ ಹೇಳಿ ನೋಡಿ. ಸೊ ಈ ಶಾಸ್ತ್ರ ಸಂಪ್ರದಾಯ ಹಿರಿಯರು ಯಾಕೆ ಮಾಡಿದಾರೋ ಅಂತ ಗೊತ್ತಿಲ್ಲ, ಬಟ್ ಇದೆಲ್ಲ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಏನಂತ ಅಂದರೆ ಪದೇ ಪದೇ ಇದನ್ನೆಲ್ಲ ಹೇಳಿ ಮಾಡಿಸ್ಕೊಳಕ್ಕಾಗಲ್ಲ. So life time memories, so ಏನೂ ಬಿಡದೆ ಮಾಡಿಸ್ಕೋಬೇಕು. ನನಗೂ ಈ ಶಾಸ್ತ್ರ ಸಂಪ್ರದಾಯಗಳು ಅಂತಂದರೆ ತುಂಬ ಇಷ್ಟ. ಸೊ ನೋಡ್ತಿರ್ಬೋದು, ಆಂಟಿ ಹೇಳ್ಕೊಡ್ತಿದ್ದಾರೆ ಹುಡ್ದಾರ ಹೇಗೆ ಕಟ್ಟಬೇಕು ಅಂತ ಹೇಳಿ. ನನ್ನ ತಮ್ಮನ ಬಲಗಾಲಿನ ಹೆಬ್ಬೆರಳಿಗೆ ಕಪ್ಪು ದಾರ ಬರುತ್ತಲ್ಲ, ಸೊ ಅದನ್ನು ಕಟ್ಟಿ ಅವನ ಕೈಗೆ ಇವಾಗ ಜೀರಿಗೆ ಮತ್ತು I don't know ಏನೋ <laughs> ಕೊಟ್ಟಿದ್ದಾರೆ. ಸೊ ಅದನ್ನು ಬಂದು ಬಚ್ಚಲು ಮನೆ ಇರುತ್ತಲ್ಲ, ಸೊ ಬಚ್ಚಲು ಮನೆ ಬಾಗಿಲಿಂದ ಉದ್ದಕ್ಕೂ ಉದುರಿಸ್ಕೊಂಡು ಬಂದು ಆ ದಾರನ ಹಾಗೆ ಕೈಯಲ್ಲೇ ಇಟ್ಕೊಂಡಿರಬೇಕು. ಕಾಲಿಗೆ ಕೈಗೆ ಇಟ್ಕೊಂಡು ಉದುರಿಸ್ಕೊಂಡು ಬಂದು ಮಗುವಿನ ಹತ್ರ ಬರಬೇಕು. ಈ ಥರ ಬಂದು ಇವಾಗ ಉದ್ದಕ್ಕೂ ಉದುರಿಸ್ಕೊ ಬಂದಮೇಲೆ ಅವನ ಕಾಲಿಂದ ಹುಡ್ದಾರನ ಬಿಚ್ಚಿ ಅದನ್ನು ಮಗುಗೆ ಈರ್ಲಾಗಬಾರ್ದು, ಹೇಳುವಾಗಬಾರ್ದು ಅಂತ ಹೇಳಿ ಸೊ ಅಲ್ಲಿ ಹೇಳ್ಕೊಡ್ತಾಯಿದ್ರು, ಅದನ್ನು ನಾನು ಹೇಳ್ತಿದ್ದೀನಿ. ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಬರ್ತಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಈರ್ಲಾಗಬಾರ್ದು, ಹೆಳುವಾಗಬಾರ್ದು ಅಂತ ಹೇಳಿ ಮಗುವಿಗೆ ನಿವಳಿಸಿ ಅದನ್ನು ಹುಡ್ದಾರ ಮಾಡಿ ಕಟ್ಟಬೇಕು ಅಂತ ಹೇಳ್ಕೊಟ್ರು. ಆ್ಯಂಡ್ ನಮ್ಮ ಚಿಂಟು ತುಂಬ ಹೆದರ್ಕೊಂಡು ಹುಡ್ದಾರ ಕಟ್ತಿದ್ದ, ಎಲ್ಲಿ ಪಾಪುಗೆ ಬಿಗಿಯಾಗಿ ಕಟ್ಬಿಡ್ತೀನೋ ಅಂತ ಹೇಳಿ. ಆ್ಯಂಡ್ ಪಾಪು ಕೂಡ ತುಂಬ ಸಣ್ಣ ಇದ್ದಾನೆ ಅಲ್ವಾ, ಹಾಗಾಗಿ ಇಷ್ಟೆಲ್ಲ ಮಾಡ್ತಿದ್ರು ನನ್ನ ಮಗ ಎದ್ದೇಳೇ ಇಲ್ಲ. ತುಂಬ ಡೀಪಾಗಿ ನಿದ್ದೆ ಮಾಡ್ತಿದ್ದ, ಯಾಕೆಂದರೆ ಅವ್ರದ್ದು ಇನ್ನೂ ನೈಟ್ ಶಿಫ್ಟ್ ಶುರು ಆಗಿರಲಿಲ್ಲ ಅಲ್ಲ. ಸೊ ಹಾಗಾಗಿ ಅದೇ ಹೇಳ್ತಾಯಿದ್ರು, ಎಬ್ಸು ನಿನ್ನ ಮಗನ್ನ ಅಂತ ಹೇಳಿ. ಬಟ್ ಅವ್ನು ಏನು ಮಾಡಿದ್ರು ಎದ್ದೇಳಲಿಲ್ಲ. ಆ್ಯಂಡ್ ಬಟ್ಟೆ ಎಲ್ಲ ಇವಾಗ ಕಂಪ್ಲೀಟಾಗಿ ತೆಗೆದುಬಿಟ್ಟಿದ್ದೀನಿ. ಸೊ ಬಟ್ಟೆ ಎಲ್ಲ ತೆಗೆದು ಮರಕ್ಕೆ ಹಾಕಬೇಕು. ಏನಂದರೆ ಮಗುನ ಹಾಸ್ಪಿಟಲಿಂದ ಕರ್ಕೊಂಬಂದ ತಕ್ಷಣವೇ ನಮ್ಮ ಕಡೆ ಈ ಥರ ಮರಕ್ಕೆ ಹಾಕ್ತಾರೆ, ಬಟ್ ನಾವು ಹಾಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮರಕ್ಕೂ ಕೂಡ ಹಾಕ್ತಾಯಿದ್ವಿ. ಆ್ಯಂಡ್ ಇವಾಗ ಅವರ ಮಾವ ಅಂದರೆ ನನ್ನ ತಮ್ಮ ಮೊದಲನೇ ಬಾರಿ ನನ್ನ ಮಗನ್ನ ತೊಟ್ಲಿಗೆ ಹಾಕಿ ತೂಗ್ತಾ ಇದ್ದಾನೆ.
ಸೊ ತುಂಬಾ ಖುಷಿ ಆಯಿತು. ಸೊ ಇದನ್ನು ನನ್ನ ಮಗ ದೊಡ್ಡವನಾದಮೇಲೆ ತೋರಿಸ್ಬೇಕು. ಸೊ ಆವಾಗ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳಿ ನೋಡ್ಕೋಬೇಕು. ಸೊ ಮೊದಲಿಗೆ ಸೋದ್ರ ಮಾವ ತೊಟ್ಲಿಗೆ ಹಾಕಿ ತೂಗಿದ್ಮೇಲೆ ಎಲ್ಲ ಮುತ್ತೈದೆಯರು ಬಂದು ಪೂಜೆ ಮಾಡ್ತಾರೆ. ಸೊ ಎಸ್, ಜಿರ್ಲೆ ಏನಾಯಿತು ಅಂತ ಅನ್ಕೋಬೋದು. ನೋಡಿ, ಇವಾಗ ಜಿರ್ಲೆ ಏನು ಮಾಡ್ತಿದ್ದಾರೆ ಅಂದರೆ, ಹುಗ್ಗಿಯನ್ನು ಏನಿರುತ್ತೆ, ಸೊ ಎಲ್ಲ ಎಲೆ ಮೇಲೂ ಇಟ್ಟಿದ್ರಲ್ವ, ಸೊ 9 ಉಂಡೆಗಳೇನೋ ಮಾಡಿಟ್ಟಿದ್ರು. ಆ ಜಿರ್ಲೆನ ತೆಗೆದು ಆ ಹುಗ್ಗಿ ಅನ್ನದಲ್ಲಿ ಊತ ಹಾಕ್ತಿದ್ದಾರೆ. ಸೊ ಎಸ್, ಅದು ಏನು ಮಾಡಿದ್ರು ಅಷ್ಟೆಲ್ಲ ಹಮ್ಕಿ ಕಿವುಚಿ ಮಾಡ್ತಿದ್ರು ಕೂಡ ಅದು ಇನ್ನೂ ಜೀವಂತವಾಗಿತ್ತಂತೆ. ಸೊ ಅದನ್ನೇ ಹೇಳ್ತಾಯಿದ್ರು. ಸೊ ಹುಗ್ಗಿ ಅನ್ನದೊಳಗಡೆ ಜಿರ್ಲೆನ ಬಿಡ್ತಾರೆ. ಅಂದರೆ ಏನು ಜೀವಕ್ಕೆ ಜೀವ ಕೊಡು ಅಂತನ ಏನೋ ಅವರು ಹೇಳ್ಕೊಂಡು ಮಾಡ್ತಾಯಿದ್ರು. ಸೊ ಅದು ಸ್ವಲ್ಪ ಸ್ವಲ್ಪ ಕೇಳಿಸ್ಕೊಂಡೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಎಸ್, ಜೀವಕ್ಕೆ ಜೀವ ಕೊಡು ಅಂತ ಹೇಳಿ ಆ ಹುಗ್ಗಿ ಅನ್ನದಲ್ಲಿ ಜಿರ್ಲೆನ ಊತ ಹಾಕ್ತಾ ಇದ್ದಾರೆ. ಸೊ ಮನೆ ಒಳಗಡೆ ಎಲ್ಲಿ ಮಣ್ಣಿರುತ್ತೆ ಅಥವಾ ಈ ನೀರು ಹೊಲೆ ಇರುತ್ತೆ ಅಲ್ವಾ, ಸೊ ಅಲ್ಲೋ ಅಥವಾ ಮಣ್ಣು ಇರೋ ಜಾಗದಲ್ಲಿ ಅದನ್ನು ತೊಗೊಂಡೋಗಿ ಮಣ್ಣು ಒಳಗಡೆ ಹಾಕ್ತಾರೆ. ಎಸ್, ಇವಾಗ ಫೈನಲಿ ಅದೆಲ್ಲ ಆದಮೇಲೆ ಮಗುನ ಅದಕ್ಕೆ ನಿವಳಿಸಿ, ಸೊ ಇಲ್ಲಿಗೆ ಶಾಸ್ತ್ರ ಮುಗೀತು. ಸೊ ಇದನ್ನೇ ನಮ್ಮ ಕಡೆ ಗುಣ್ಗಿಕೋ ಶಾಸ್ತ್ರ ಅನ್ನೋದು. ಸೊ
ಯಾಕೆ ಈ ಶಾಸ್ತ್ರನ ಗುಣ್ಗಿಕೋ ಶಾಸ್ತ್ರ ಅಂತ ಕರೀತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಇವತ್ತಿನ ದಿನ ಈ ಥರ ಜಿರ್ಲೆನ ಇಟ್ಕೊಂಡು ಹುಗ್ಗಿಯನ್ನು ಮಾಡಿ ಅದರಲ್ಲಿ ಅದನ್ನು ಮೊಳಗಿಸಿ ಸೋದ್ರ ಮಾವನ ಹತ್ರ ಹುಡ್ದಾರ ಕಟ್ಟಿಸಿ, ತೊಟ್ಲಿಗೆ ಮುತ್ತೈದೆಯರ ಹತ್ರ ಧಾನ್ಯನ ಕಟ್ಟಿಸಿ. ಆ್ಯಂಡ್ ಇನ್ನೊಂದು ಏನಂದರೆ ಮಗುವಿನ ಹೊಕ್ಕಳು ಬಳ್ಳಿ ಇರುತ್ತಲ್ಲ, ಸೊ 12 ದಿನಕ್ಕೆಲ್ಲ ಬಿದ್ದಿರುತ್ತೆ. ಸೊ ನನ್ನ ಮಗನಿಗೆ ಬಂದು ಹೊಕ್ಕಳು ಬಳ್ಳಿ 12 ದಿನಕ್ಕೆ ಬೀಳ್ತು. ಸೊ ಅದನ್ನು ಹೆಸಿಯೆಲ್ಲ ಅದನ್ನು ಕೂಡ ತೊಟ್ಲಿಗೆ ಕಟ್ಟಿ ಪೂಜೆ ಮಾಡಿ ಮುತ್ತೈದೆಯರು ತೂಗ್ತಾರೆ. ಸೊ ಇದನ್ನು ಈ ಥರ ತೊಟ್ಲು ಶಾಸ್ತ್ರ ಮಾಡ್ತಾರೆ. ಸೊ ನಮ್ಮ ಕಡೆ ಇದನ್ನು ಗುಣ್ಗಿಕೋ ಶಾಸ್ತ್ರ ಅಂತಾರೆ. ಸೊ ಹಾಗಾಗಿ ನಾನು ಆಗ್ಲಿಂದ ಗುಣ್ಗಿಕೋ ಶಾಸ್ತ್ರ ಗುಣ್ಗಿಕೋ ಶಾಸ್ತ್ರ ಅಂತ ಹೇಳ್ತಾ ಇದ್ದೀನಿ.
ಸೊ ಫೈನಲಿ 18 ದಿನಕ್ಕೆ ಸೂತ್ಕ ಕಳ್ಕೊಂಡು ಶಾಸ್ತ್ರ ಎಲ್ಲ ಮುಗಿಸಾಯಿತು. ಇನ್ನು ಅಷ್ಟರಲ್ಲಿ ಅಂಕಲ್ ಮತ್ತು ಚಿಂಟು ಕೂಡ KR ನಗರ ಹೊರಟರು. Because ಚಿಂಟುಗೆ ಎಕ್ಸಾಮ್ಸ್ ನಡೀತಾ ಇದೆ, ಅವನು ಬೆಳಗ್ಗೆನೇ ಮೈಸೂರಿಗೆ ಹೋಗಬೇಕು, ಸ್ವಲ್ಪ ಓದ್ಕೊಳ್ಳೋದಿದೆ ಅಂತ ಹೇಳಿ ಸ್ವಲ್ಪ ಬೇಗನೆ ಹೊರಟರು. ಇನ್ನು ಅಷ್ಟರಲ್ಲಿ ಬಂದವರಿಗೆಲ್ಲ ಊಟಕ್ಕೆ ಬಡಿಸ್ತಾ ಇದ್ದಾರೆ. ಸೊ ಊಟ ಎಲ್ಲ ಮಾಡಿ ಖುಷಿ ಆಯಿತು, ಎಲ್ಲ ಚೆನ್ನಾಗಾಯಿತು ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟ ಆಗಿರುತ್ತೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಗೊತ್ತಲ್ಲ, like, share, comment and subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. Thank you for watching. ನಮಸ್ಕಾರ.